ಆಹಾರ ವಿತರಣಾ ವೇದಿಕೆ Zomato ತನ್ನ ಗ್ರಾಹಕರ ಡೇಟಾವನ್ನ ರೆಸ್ಟೋರೆಂಟ್ಗಳೊಂದಿಗೆ ಹಂಚಿಕೊಳ್ಳೋಕೆ ತಯಾರಿ ನಡೆಸ್ತಾ ಇದೆ. Zomato ಮಾತ್ರವಲ್ಲ, ಇತರ ಅನೇಕ ಆಹಾರ ಸಂಗ್ರಾಹಕರು ಇದನ್ನ ಅನುಸರಿಸುವ ಸಾಧ್ಯತೆ ಇದೆ. Swiggy, ರ್ಯಾಪಿಡೋ ತರದ ವೇದಿಕೆಗಳು ಈಗಾಗಲೇ ಗ್ರಾಹಕರ ಡೇಟಾವನ್ನ ಹಂಚಿಕೊಳ್ತಿವೆ. ವರದಿಗಳ ಪ್ರಕಾರ Zomato ಗ್ರಾಹಕರ ಮಾಹಿತಿಯನ್ನ National Restaurant Association of India ಅಂದ್ರೆ ಎನ್ಆರ್ಎಐ ಜೊತೆ ಹಂಚಿಕೊಳ್ಳೋಕೆ ಸಿದ್ಧತೆ ನಡೆಸ್ತಾ ಇದೆ. Zomato ಮತ್ತು ನ್ಯಾಷನಲ್ Restaurant ಅಸೋಸಿಯೇಷನ್ ನಡುವಿನ ಮಾತುಕತೆಗಳು ಅಂತಿಮ ಹಂತದಲ್ಲಿವೆ. ದೇಶದಾದ್ಯಂತ ಸುಮಾರು ಐದು ಲಕ್ಷ ರೆಸ್ಟೋರೆಂಟ್ಗಳು ಎನ್ಆರ್ಎಐ ಜೊತೆ ಸಂಯೋಜಿತವಾಗಿವೆ. Zomato ತನ್ನ ಅಪ್ಲಿಕೇಶನ್ನಲ್ಲಿ ತನ್ನ ಗ್ರಾಹಕರಿಂದ ತಮ್ಮ ಡೇಟಾವನ್ನ ಹಂಚಿಕೊಳ್ಳೋಕೆ ಅನುಮತಿ ಪಡೆಯಲು ಅನುಮತಿಸುವ ವೈಶಿಷ್ಟ್ಯವನ್ನ ಪ್ರಾರಂಭಿಸಿದೆ. ಈ ಡೇಟಾವನ್ನ Restaurant ಮಾರ್ಕೆಟಿಂಗ್ ಮತ್ತು ಪ್ರಚಾರ ಸಂದೇಶಗಳಿಗಾಗಿ ಬಳಸಲಾಗುತ್ತೆ. ಹೊಸ ವ್ಯವಸ್ಥೆ ಅಡಿಯಲ್ಲಿ ಗ್ರಾಹಕರು ಅನುಮತಿ ನೀಡಿದರೆ ಮಾತ್ರ ರೆಸ್ಟೋರೆಂಟ್ಗಳು ಗ್ರಾಹಕರ ಮಾಹಿತಿಯನ್ನ ಸ್ವೀಕರಿಸುತ್ತೆ. ಎನ್ಆರ್ಎಐ ಜೊತೆ ಸಂಯೋಜಿತವಾಗಿರುವ ದೇಶದಾದ್ಯಂತ ರೆಸ್ಟೋರೆಂಟ್ಗಳು ಗ್ರಾಹಕರ ಹೆಸರು, ವಿಳಾಸ ಮತ್ತು ಇತರ ವಿವರಗಳನ್ನ ತಿಳಿದುಕೊಳ್ಬೇಕು ಅಂತ ಹೇಳುತ್ತೆ. ಅವರು ಎಷ್ಟು ಬಾರಿ ಆರ್ಡರ್ ಮಾಡ್ತಾರೆ, ಅವರು ಯಾವ ರೀತಿಯ ಆಹಾರವನ್ನ ಬಯಸ್ತಾರೆ ಅನ್ನೋದನ್ನ ತಿಳಿದುಕೊಳ್ಳಲಾಗತ್ತೆ. ಆದರೆ ಪ್ರಶ್ನೆ, ರೆಸ್ಟೋರೆಂಟ್ಗಳು ನಿಮ್ಮ ವೈಯಕ್ತಿಕ ಡೇಟಾವನ್ನ ಯಾಕೆ ಬಯಸುತ್ತೆ ಅನ್ನೋದು. ಮಾರ್ಕೆಟಿಂಗ್ ನಿಮ್ಮ ಮೆನುವನ್ನ ರಚಿಸೋದು ಮತ್ತು ನಿಮಗಾಗಿ ನೀತಿ ರೂಪಿಸುವಲ್ಲಿ ಅದು ನೆರವಾಗುತ್ತೆ ಅಂತ ಅವು ಹೇಳ್ಕೊಳ್ಳುತ್ತೆ. ಆದ್ರೆ ಅಷ್ಟೇ ಅಲ್ಲ ಅನ್ನೋದು ಕೂಡ ಸತ್ಯ. ವರ್ಷಗಳಿಂದಲೂ Zomato ಮತ್ತು Swiggy ಈ ಅಪ್ಲಿಕೇಶನ್ಗಳು ಗ್ರಾಹಕರ ಮಾಹಿತಿ ತಿಳಿದುಕೊಳ್ಳೋದನ್ನ ತಡೀತಾ ಬಂದಿವೆ. ಅವರೆಷ್ಟು ಖರ್ಚು ಮಾಡ್ತಾರೆ, ಯಾವ ಆಹಾರ ಬಯಸ್ತಾರೆ ಮತ್ತು ಯಾವ ನಗರ ಅಥವಾ ಪ್ರದೇಶದಲ್ಲಿ ಯಾವುದು ಜನಪ್ರಿಯ ಎಂಬ ಮಾಹಿತಿಯನ್ನ ಅವು ಬಿಟ್ಕೊಡ್ತಾ ಇರಲಿಲ್ಲ. Restaurant ಕಂಪನಿಗಳು ಮತ್ತು ಆಹಾರ ಸಂಗ್ರಾಹಕರ ನಡುವಿನ ಈ ಜಗಳ ಸುಮಾರು ಹತ್ತು ವರ್ಷಗಳಿಂದ ನಡೀತಿದೆ. ಎನ್ಆರ್ಎಐ ಈ ಸಮಸ್ಯೆಯನ್ನ ಭಾರತದ ಸ್ಪರ್ಧಾ ಆಯೋಗ ಅಂದ್ರೆ ಸಿಸಿಐ ಮುಂದೆ ಎತ್ತಿದೆ. ಈ ಪ್ರಕರಣ ಇನ್ನೂ ಬಾಕಿ ಇದೆ. ಯಾವುದೇ ಕಂಪನಿ ಭಾರತದಲ್ಲಿ ತನ್ನ ಮಾರುಕಟ್ಟೆ ಶಕ್ತಿಯನ್ನ ದುರ್ಬಳಕೆ ಮಾಡುವುದಿಲ್ಲ. ಗ್ರಾಹಕರು ಗುಣಮಟ್ಟದ ಉತ್ಪನ್ನಗಳನ್ನ ಪಡಿತಾರೆ ಅಂತ ಸಿಸಿಐ ಖಾತ್ರಿಪಡಿಸುತ್ತೆ. ಡೇಟಾ ಹಂಚಿಕೆಯ ಸುತ್ತ ಹಲವು ಸಮಸ್ಯೆಗಳಿವೆ. ರೆಸ್ಟೋರೆಂಟ್ಗಳು ಈ ಡೇಟಾವನ್ನ ಯಾಕೆ ಬಯಸ್ತವೆ ಅಂತಂದ್ರೆ ಇದು ಅವರ ಗ್ರಾಹಕರನ್ನ ಅರ್ಥ ಮಾಡಿಕೊಳ್ಳುವ ಒಂದು ಮಾರ್ಗ ಆಗಿದೆ. ಯಾರು ಯಾವ ರೀತಿಯ ಆರ್ಡರ್ಗಳನ್ನ ನೀಡ್ತಿದ್ದಾರೆ, ಎಷ್ಟು ಬಾರಿ ಅವರು ಆರ್ಡರ್ ಮಾಡ್ತಿದ್ದಾರೆ ಮತ್ತು ಅವರು ಯಾವ ರೀತಿಯ ಆಹಾರ ಬಯಸ್ತಾರೆ ಅನ್ನೋದು ಅವರಿಗೆ ತಿಳಿಯುತ್ತೆ. ಅವರು ನಿಮ್ಮ ಆಹಾರ ಪದ್ಧತಿ ಮತ್ತು ಇತರ ಹಲವು ವಿಷಯಗಳ ಬಗ್ಗೆ ತಿಳಿಬಹುದು. ಈ ಕಂಪನಿಗಳು ಗ್ರಾಹಕರ ಡೇಟಾವನ್ನ ಮರೆ ಮಾಡುತ್ತೆ ಅನ್ನೋದು Restaurant ಅಸೋಸಿಯೇಷನ್ನ ಆಕ್ಷೇಪ. ನಮ್ಮ ಗ್ರಾಹಕರನ್ನ ತಿಳಿದುಕೊಳ್ಳೋದು ನಮಗೆ ಅವರ ಆದ್ಯತೆಗಳು ಮತ್ತು ಆರ್ಡರ್ ಮಾಡುವ ಅಭ್ಯಾಸಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಮತ್ತು ಸೂಕ್ತವಾಗಿ ಮಾರುಕಟ್ಟೆ ಮಾಡಲು ನಮಗೆ ನಿರ್ಣಾಯಕ ಅಂತ ಅದು ಹೇಳುತ್ತೆ. ಇತ್ತ ಆಹಾರ ವಿತರಣಾ ಕಂಪನಿಗಳು ಹಿಂದೆ ರೆಸ್ಟೋರೆಂಟ್ಗಳೊಂದಿಗೆ ಡೇಟಾ ಹಂಚಿಕೊಳ್ಳೋಕೆ ಪ್ರಯತ್ನಿಸಿದಾಗ ಗ್ರಾಹಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳ್ಕೊಳ್ಳುತ್ತೆ. ತಮ್ಮ ವೈಯಕ್ತಿಕ ಮಾಹಿತಿ ಹಂಚಿಕೊಳ್ಳೋಕೆ ಅನುಮತಿ ನೀಡೋರು ತಮ್ಮ ಆದ್ಯತೆಯ ಆಹಾರ ಆಯ್ಕೆ ಮಾಡೋಕೆ ಸಾಧ್ಯವಾಗತ್ತೆ. ವರದಿಯ ಪ್ರಕಾರ ಈಗ Zomato ಮಾತ್ರವಲ್ಲದೆ ರ್ಯಾಪಿಡೋದ ಹೊಸ ಆಹಾರ ವಿತರಣಾ ಅಪ್ಲಿಕೇಶನ್ ಓನ್ಲಿ ಈಗಾಗಲೇ ರಾಷ್ಟ್ರೀಯ Restaurant ಅಸೋಸಿಯೇಷನ್ ಆಫ್ ಇಂಡಿಯಾ ಜೊತೆ ಒಪ್ಪಂದಕ್ಕೆ ಸಹಿ ಹಾಕಿದೆ. ಡೇಟಾ ಹಂಚಿಕೆಗೆ ಸಂಬಂಧಪಟ್ಟಂತೆ Swiggy ಜೊತೆ ಚರ್ಚೆಗಳು ಪ್ರಾರಂಭವಾಗಿವೆ. ಭಾರತದಲ್ಲಿ ಆನ್ಲೈನ್ನಲ್ಲಿ ಆಹಾರ ಆರ್ಡರ್ ಮಾಡುವ ಜನರ ಸಂಖ್ಯೆ ಹೆಚ್ಚುತ್ತಾ ಇರೋದ್ರಿಂದ ಇದು ಮತ್ತಷ್ಟು ಕಳವಳಗಳನ್ನು ಹುಟ್ಟುಹಾಕತ್ತೆ.
ಭಾರತದಲ್ಲಿ ಸುಮಾರು ಶೇಕಡ ಇಪ್ಪತ್ತರಷ್ಟು ಜನ ಆನ್ಲೈನ್ನಲ್ಲಿ ಆಹಾರವನ್ನ ಆರ್ಡರ್ ಮಾಡ್ತಾರೆ. ಸಂಶೋಧನಾ ಸಂಸ್ಥೆ ಸ್ಟಾಟಿಸ್ಟ್ ಪ್ರಕಾರ ಆನ್ಲೈನ್ ಆಹಾರ ಮಾರುಕಟ್ಟೆ ವೇಗವಾಗಿ ಬೆಳೀತಿದೆ. ಆಹಾರ ವಿತರಣಾ ಮಾರುಕಟ್ಟೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸುಮಾರು ನಾಲ್ಕು ಲಕ್ಷದ ಎಂಬತ್ತೆಂಟು ಸಾವಿರ ಕೋಟಿ ರೂಪಾಯಿ ಆದಾಯವನ್ನು ಗಳಿಸುವ ನಿರೀಕ್ಷೆ ಇದೆ. ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಎರಡ್ ಸಾವಿರದ ಮೂವತ್ತರ ನಡುವೆ ಈ ಮಾರುಕಟ್ಟೆ ವಾರ್ಷಿಕವಾಗಿ ಸರಿಸುಮಾರು ಶೇಕಡ ಹದಿಮೂರರ ದರದಲ್ಲಿ ಬೆಳೆಯುತ್ತೆ. ಎರಡ್ ಸಾವಿರದ ಮೂವತ್ತರ ಹೊತ್ತಿಗೆ ಇದರ ಗಾತ್ರ ಸುಮಾರು ನೂರ ಎರಡು ಬಿಲಿಯನ್ ಡಾಲರ್ಗೆ ಹೆಚ್ಚಾಗತ್ತೆ, ಅಂದ್ರೆ ಸುಮಾರು ಒಂಬತ್ತು ಲಕ್ಷ ಕೋಟಿಗಳಷ್ಟು. ಹೀಗಿರುವಾಗ ಗ್ರಾಹಕರ ವೈಯಕ್ತಿಕ ಡೇಟಾವನ್ನ ಹಂಚಿಕೊಳ್ಳೋದು ಎಷ್ಟು ಸೂಕ್ತ, ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಏಳತ್ತೆ. ಬಳಕೆದಾರರು ಇಲ್ಲಿ ಬಹಳ ಜಾಗರೂಕರಾಗಿರ್ಬೇಕು. Zomato ನಂತಹ ಆಹಾರ ವಿತರಣಾ ಅಪ್ಲಿಕೇಶನ್ಗಳು ಈಗಾಗಲೇ ಗ್ರಾಹಕರು ತಮ್ಮ ಫೋನ್ ನಂಬರ್ ಅನ್ನ ರೆಸ್ಟೋರೆಂಟ್ಗಳೊಂದಿಗೆ ಹಂಚಿಕೊಳ್ಳೋಕೆ ಅನುಮತಿ ಕೇಳುವ ಫೀಚರ್ ಬಗ್ಗೆ ನೋಡ್ತಿವೆ ಎನ್ನಲಾಗಿವೆ. ಇದರಿಂದ ಗೌಪ್ಯತೆಗೆ ಅಪಾಯವಾಗುವ ಸಾಧ್ಯತೆಗಳಿವೆ. ಆಹಾರದ ಆದ್ಯತೆಗಳು, ನಿಮ್ಮ ಜೀವನ ಶೈಲಿ, ಆರೋಗ್ಯ ಮತ್ತು ಧಾರ್ಮಿಕ ಅಭ್ಯಾಸಗಳ ಬಗ್ಗೆ ಮಾಹಿತಿ ಬಹಿರಂಗವಾಗಬಹುದು. ಹಾಗಾಗಿ ಆರ್ಡರ್ ಮಾಡೋದ್ರಿಂದ ನಿಮ್ಮ ದೈನಂದಿನ ದಿನಚರಿಯ ಬಗ್ಗೆನೂ ಮಾಹಿತಿ ಬಹಿರಂಗಗೊಳ್ಳುತ್ತೆ. ಫೋನ್ ಸಂಖ್ಯೆಗಳು ಬಹಳ ಸೂಕ್ಷ್ಮವಾಗಿದ್ದು ಸುಲಭವಾಗಿ ದುರ್ಬಳಕೆ ಆಗಬಹುದು. ಆದ್ರಿಂದ ನಿಯಮಗಳು ಸಂಪೂರ್ಣವಾಗಿ ಪಾರದರ್ಶಕವಾಗಿದ್ರೆ ಮಾತ್ರ ಈ ವ್ಯವಸ್ಥೆ ನ್ಯಾಯಯುತವಾಗಿರುತ್ತೆ. ಗ್ರಾಹಕರು ಸುಲಭವಾಗಿ ಇಲ್ಲ ಅಂತ ಹೇಳಬಹುದು ಮತ್ತು ರೆಸ್ಟೋರೆಂಟ್ಗಳು ಡೇಟಾವನ್ನ ದುರುಪಯೋಗ ಪಡಿಸಿಕೊಳ್ಳೋದಿಲ್ಲ. ರೆಸ್ಟೋರೆಂಟ್ಗಳು ನಿಮ್ಮ ಡೇಟಾವನ್ನ ನ್ಯಾಯಯುತವಾಗಿ ಬಳಸ್ತಿವೆ ಮತ್ತು ಅದನ್ನ ದುರುಪಯೋಗ ಪಡಿಸಿಕೊಳ್ಳಲಾಗಿಲ್ಲ ಅಂತ ಖಚಿತಪಡಿಸಿಕೊಳ್ಳಲು ಇದನ್ನ ಹೇಗೆ ಟ್ರ್ಯಾಕ್ ಮಾಡಲಾಗುತ್ತೆ ಅನ್ನೋದು ನಿರ್ಣಾಯಕವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.